ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ಆರು ಎರಡು ಎರಡು ಸಾವಿರದ ಇಪ್ಪತ್ತಾರು ಶುಕ್ರವಾರ ಪಂಚಮಿ ತಿಥಿ ಬಂದಿದೆ. ಈ ದಿನ ತಾಯಿಯನ್ನು ಹೇಗೆ ಆರಾಧಿಸಬೇಕು, ಸಮಯ ಮತ್ತು ವಿಶೇಷ ಮಂತ್ರವನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಯಾರೂ ಸಹ ಈ ಮಂತ್ರವನ್ನು ಮಿಸ್ ಮಾಡ್ಕೋಬೇಡಿ, ಪೂರ್ತಿ ವಿಡಿಯೋನ ನೋಡಿ. ಮೊದಲಿಗೆ ಯಾವಾಗ ಪಂಚಮಿ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋದನ್ನು ನೋಡೋಣ. ಆರು ಎರಡು ಎರಡು ಸಾವಿರದ ಇಪ್ಪತ್ತಾರು ಬೆಳಗಿನ ಜಾವ ಒಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರು ಬೆಳಗಿನ ಜಾವ ಎರಡು ಗಂಟೆ ಮೂವತ್ತೈದು ನಿಮಿಷದವರೆಗೆ ಪಂಚಮಿ ತಿಥಿ ಇರುತ್ತೆ. ಅಂದರೆ ಆರನೇ ತಾರೀಕು ಶುಕ್ರವಾರ ಪೂರ್ತಿ ದಿನ ಪಂಚಮಿ ತಿಥಿ ಇರುತ್ತೆ. ಪೂಜೆಯ ಸಮಯ ಯಾವಾಗ ಅನ್ನೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬಾ ವಿಶೇಷ ಅಂತ ಹೇಳ್ಬೋದು. ಆ ಸಮಯದಲ್ಲಿ ಸಾಧ್ಯ ಆಗಿಲ್ಲ ಅನ್ನೋದಾದರೆ ಸಂಜೆ ಆರು ಗಂಟೆ ಮೇಲೆ ನೀವು ತಾಯಿಯನ್ನು ಪೂಜೆ ಮಾಡ್ಬೋದು. ಇನ್ನು ತಾಯಿಯ ಫೋಟೋ ಇದ್ದರೆ ಅಥವಾ ವಿಗ್ರಹ ಇದ್ದರೆ, ಖಂಡಿತವಾಗಿ ವಿಗ್ರಹ ಇದ್ದರೆ ಅಭಿಷೇಕ ಮಾಡಿ. ಐದು ರೀತಿಯ ವಸ್ತುಗಳಿಂದ ನೀವು ತಾಯಿಗೆ ಅಭಿಷೇಕ ಮಾಡಿ. ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಅರಿಶಿನ, ಕುಂಕುಮ, ಗಂಧ, ಈ ರೀತಿ ಇಷ್ಟು ವಸ್ತುಗಳೆಲ್ಲ ಇರುತ್ತಲ್ಲ, ಅದರಲ್ಲಿ ಐದು ವಸ್ತುಗಳಿಂದ ನೀವು ತಾಯಿಗೆ ಅಭಿಷೇಕವನ್ನು ಖಂಡಿತವಾಗಿ ಮಾಡಿ. ಹೂವು ಅನ್ನೋದಾದರೆ ಶುಕ್ರವಾರವೂ ಸಹ ಆಗಿರೋದ್ರಿಂದ ಮಲ್ಲಿಗೆ ಹೂವನ್ನು ಖಂಡಿತವಾಗಿ ತಾಯಿಗೆ ಅರ್ಪಿಸಿ. ಮತ್ತು ಕೆಂಪು ದಾಸವಾಳವನ್ನು ಖಂಡಿತವಾಗಿ ತಾಯಿಗೆ ನೀವು ಅಲಂಕರಿಸಿ. ಮತ್ತು ಅರಿಶಿಣದ ಕೊಂಬಿನಿಂದ ಮಾಲೆಯನ್ನು ಕಟ್ಟಿ, ಫೋಟೋ ಇದ್ದರೆ ಫೋಟೋಗೆ ಹಾಕಿ, ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಹಾಕಿ. ಇದರಿಂದ ನಿಮಗಿರುವ ಕಷ್ಟಗಳೆಲ್ಲವೂ ಸಹ ದೂರ ಆಗುತ್ತೆ. ಇನ್ನು ದೀಪ ಅನ್ನೋದಾದರೆ ಐದು ದೀಪಗಳನ್ನು ಹಚ್ಚಿ, ಆ ಐದು ದೀಪದ ಕೆಳಗೆ ನೀವು ಏನಿಡಬೇಕನ್ನೋದಾದರೆ ದಾಸವಾಳದ ಎಲೆಗಳನ್ನು ನೀವು ಐದು ಎಲೆಗಳನ್ನು ಜೋಡಿಸಬೇಕು. ಆ ಐದು ಎಲೆಗಳ ಮೇಲೆ ನೀವು ದೀಪವನ್ನು ಇಡಬೇಕು. ದೀಪದಲ್ಲಿ ಕೆಂಪು ಬತ್ತಿಯನ್ನು ಹಾಕಿ ಮತ್ತು ಸಾಧ್ಯವಾದರೆ ತುಪ್ಪ ಹಾಕಿ, ಅಥವಾ ನೀವು ಯಾವುದು ದೇವರಿಗೆ ಉಪಯೋಗಿಸ್ತಿರಲ್ಲ ಎಣ್ಣೆ, ಆ ಎಣ್ಣೆಯನ್ನೇ ಹಾಕಿ ಹಾಕಿ ನೀವು ಅದರ ಆ ದೀಪದ ಒಳಗೆ ಖಂಡಿತವಾಗಿ ಅರಿಶಿಣವನ್ನು ಒಂದು ಚಿಟಿಕೆ ಎಲ್ಲ ದೀಪದಲ್ಲಿ ಸಹ ಹಾಕಬೇಕು. ಮತ್ತು ಮೆಣಸನ್ನು ಹಾಕಬೇಕು. ಒಂದೊಂದು ಕಾಳು ಮೆಣಸನ್ನು ನೀವು ಆ ದೀಪದಲ್ಲಿ ಹಾಕಬೇಕಾಗುತ್ತೆ. ಹೀಗೆ ಹಾಕಿ ನೀವು ತಾಯಿಯ ಮುಂದೆ ದೀಪವನ್ನು ಐದು ದೀಪಗಳನ್ನು ಹಚ್ಚಬೇಕು. ಇದರಿಂದ ನಿಮಗಿರುವ ಸಾಲದ ತೊಂದರೆಗಳು ದೂರವಾಗುತ್ತೆ ಮತ್ತು ಆರ್ಥಿಕ ಸಮಸ್ಯೆಗಳು ಸಹ ದೂರ ಆಗುತ್ತೆ. ಇನ್ನು ಪ್ರಸಾದ ಅನ್ನೋದಾದರೆ ಹಾಲಿನಿಂದ ಮಾಡಿದ ಪ್ರಸಾದ ತಾಯಿಗೆ ನೈವೇದ್ಯವಾಗಿ ಇಡಿ. ಸಾಧ್ಯ ಆದರೆ ಹಾಲನ್ನೇ ತಾಯಿಗೆ ನೈವೇದ್ಯವಾಗಿ ಇಡಬಹುದು. ಇನ್ನು ವಿಶೇಷ ಮಂತ್ರ ಹೇಳ್ತೀನಿ ಅಂತ ಹೇಳಿದ್ನಲ್ವ, ಈ ವಿಶೇಷ ಮಂತ್ರವನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳಬೇಕು. ನಾಳೆ ಪಂಚಮಿ ಆಗಿರೋದ್ರಿಂದ ನಾಳೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮಂತ್ರವನ್ನು ಹೇಳಿ ಸಿದ್ಧಿ ಮಾಡಿಕೊಂಡ್ರೆ ನೀವು ಕೇಳಿದ್ದು ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಅಷ್ಟು ಶಕ್ತಿಶಾಲಿ ಮಂತ್ರ ಇದು. ಈ ಮಂತ್ರವನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಸಾವಿರದ ಎಂಟು ಸಾರಿ ಹೇಳಬೇಕಾಗುತ್ತೆ. ಯಾಕೆ ಅಷ್ಟು ಸಾರಿ ಅನ್ನೋದಾದರೆ, ನೀವು ಸಾವಿರದ ಎಂಟು ಸಾರಿ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಿದಾಗಲೇ ಅದು ನಿಮಗೆ ಸಿದ್ಧಿ ಆಗೋದು. ಇನ್ನು ನಿಮ್ಮ ಮನೆಯಲ್ಲಿ ಶ್ರೀಚಕ್ರ ಇಟ್ಟು ನೀವು ಪೂಜೆ ಮಾಡ್ತೀರಾ ಅನ್ನೋದಾದರೆ ಖಂಡಿತವಾಗಿ ಒಂದು ಪೇಪರ್ನಲ್ಲಿ ಬರೀರಿ ಆ ಮಂತ್ರವನ್ನು. ಬರೆದ್ಬಿಟ್ಟು ಆ ಶ್ರೀಚಕ್ರದ ಪಕ್ಕದಲ್ಲಿ ಇಡಿ. ನೀವು ಈ ಮಂತ್ರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡಿದ್ರೆ ಇನ್ನೂ ವಿಶೇಷ. ಇದರಿಂದ ಆ ಶ್ರೀಚಕ್ರದಲ್ಲಿ ಮಂತ್ರಶಕ್ತಿಯೂ ಸಹ ಸೇರಿ ನಿಮ್ಮ ಮನೆಯಲ್ಲಿ ದೈವಿಕ ವಾತಾವರಣ ಸೃಷ್ಟಿನೇ ಆಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಆ ಮಂತ್ರ ಯಾವುದು ಅಂತ ಹೇಳ್ತೀನಿ, ನೋಡ್ಕೊಳ್ಳಿ. ಶ್ರೀಂ ರೀಂ ವಂ ಹಂ ವರ ಊರ ಸ್ವಾಹ. ಇದು ಅತಿ ಶಕ್ತಿಯುಳ್ಳ ಬೀಜ ಮಂತ್ರಗಳು. ಈ ಮಂತ್ರವನ್ನು ತಾಯಿಯ ಹತ್ರ ಹೇಳಿ ತಾಯಿಯನ್ನು ಪ್ರಾರ್ಥಿಸ್ಕೊಳ್ಳಿ. ನೀವು ನನ್ನ ಜೊತೆ ಸದಾ ಇರಬೇಕು ಅಂತ ಕೇಳ್ಕೊಳ್ಳಿ. ಮತ್ತು ಇದಕ್ಕೆ ಯಾವುದಾದ್ರೂ ರೂಲ್ಸ್ ರೆಗ್ಯುಲೇಷನ್ ಇದೆಯಾ ಅಂದರೆ ಖಂಡಿತವಾಗಿ ಇದೆ. ನಾಳೆ ನೀವು ನಾನ್ ವೆಜ್ಜನ್ನು ತಿನ್ನಬಾರ್ದು, ಪೀರಿಯಡ್ಸ್ ಆಗಿದ್ದರೆ ಈ ಮಂತ್ರವನ್ನು ಹೇಳಬಾರ್ದು. ಖಂಡಿತವಾಗಿ ಭಕ್ತಿ ಶ್ರದ್ಧೆಯಿಂದ ಮಾಡಿ. ಯಾರು ನಾಳೆ ಈ ದಿನವನ್ನು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ Jai varahi, ಶ್ರೀಮಾತ್ರೇ ನಮಃ.